ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ರೇವತ್ ಯಾವಾರ?
ಇವತ್ತು ಮಂಗಳವಾರ, ಬುಧವಾರ, ಮಂಗಳವಾರ.
<laughs> ಮಂಗಳವಾರ ಇವತ್ತು. ಸೊ ಇವತ್ತು ನಾವು ಆಫ್ಟರ್ 1 ವೀಕ್ ಊರಿಂದ ಹೊರಗಡೆ ಹೋಗಿ ವಾಪಸ್ ಬಂದಿದ್ದೀವಿ. ಮಧ್ಯಾಹ್ನನೇ ವಾಪಸ್ ಬಂದ್ವಿ. ಸೊ ನಾನು ಬರೋಷ್ಟರಲ್ಲಿ ನನ್ನ ಕಿಚನಲ್ಲಿ ನಂಗೊಂದು ಸರ್ಪ್ರೈಸ್ ಕಾದಿತ್ತು. ಇದೆ ಆ ಸರ್ಪ್ರೈಸು. ಸೊ Kitchen makeover ಮಾಡ್ತೀನಿ, ಸ್ವಲ್ಪ ಚೇಂಜಸ್ ಮಾಡ್ತೀನಿ ಅಂತ ನಿಮಗೆ ಹೇಳ್ತಾನೆ ಇದ್ದೆ. ಮತ್ತು ನಾನು ರೀಸೆಂಟಾಗಿ ಅಮೆಜಾನ್ನಲ್ಲಿ ಒಂದು ಕಿಚನ್ ವಾರ್ಡ್ರೋಬ್ ಅಥವಾ ಕ್ಯಾಬಿನೆಟ್ ಬುಕ್ ಮಾಡಿದ್ದೆ. ಬಟ್ ಅದಷ್ಟು ವರ್ತ್ ಅಂತ ನಂಗೆ ಅನಿಸ್ಲಿಲ್ಲ. ಜಸ್ಟ್ ಅದು 8,500ನೋ 9,500ನೋ ಇತ್ತು. ಬಟ್ ಅದಷ್ಟು ಚೆನ್ನಾಗಿರಲಿಲ್ಲ. ಮತ್ತು ಆಲ್ರೆಡಿ ಎಲ್ಲ ಪೌಡರ್ ಪೌಡರ್ ಥರ ಬೀಳ್ತಾ ಇತ್ತು. ಸೊ ಅದಕ್ಕೆ ನಾನು ಅದನ್ನು ತಂದಿದ್ದಿನೇ ರಿಟರ್ನ್ ರಿಕ್ವೆಸ್ಟ್ ಪ್ಲೇಸ್ ಮಾಡಿಬಿಟ್ಟು ಕೊಟ್ಬಿಟ್ಟೆ. ನಾನು ಅದನ್ನು ಶೇರ್ ಮಾಡೋಕ್ಕೂ ಆಗಲಿಲ್ಲ. ಸೊ ಇದನ್ನು ನಾವೇ ಮಾಡಿಸ್ಕೊಂಡ್ವಿ, ವುಡ್ಡೆಲ್ಲ ಕೊಡಿಸಿ ನಾವೇ ಮಾಡಿಸ್ಕೊಂಡ್ವಿ. ತುಂಬಾ ಚೆನ್ನಾಗಿ ಬಂದಿದೆ, ನೋಡ್ಬೋದು. ತುಂಬ ದೊಡ್ಡದಿದೆ ಆ್ಯಕ್ಚುಲಿ. ಸೊ ಇಲ್ಲಿಂದ ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಇದೆ. ಆಲ್ಮೋಸ್ಟ್ ಕಿಚನ್ ಕವರ್ ಆಗೋಗ್ಬಿಟ್ಟಿದೆ. ಇದು ಪ್ಲ್ಯಾನ್ ಕೊಟ್ಟಿದ್ದು ನಾನೇ, ಹಿಂಗೆ ಹಿಂಗೆ ಬರಬೇಕು ಅಂತ ಪ್ಲ್ಯಾನ್ ಕೊಟ್ಟಿದ್ದೆ. ಸೊ ಅದ್ರ ಪ್ರಕಾರನೇ ಮಾಡಿದ್ದಾರೆ. ಸೊ ಇದು ಬಂದು ಇದನ್ನು ತೋರಿಸ್ಬೇಕಂತಾನೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಯಾಕಂದರೆ ಆರ್ಗನೈಸ್ ಮಾಡೋಕ್ಕೆ ಮುಂಚೆ ತೋರಿಸೋಣ ಅಂತ ಹೇಳಿ. ಸೊ ನೋಡಿ, ಇದು ಬಂದು 2 ಡೋರ್ ಬರಬೇಕು ಅಂತ ಹೇಳಿದೆ. ಸೊ ಹಂಗೆ ಮಾಡಿದ್ದಾರೆ. ಗ್ಲಾಸ್ ಬೇಕು ಅಂತ ಹೇಳಿದೆ. ಜೊತೆಗೆ ಇದು 8 mm ಗ್ಲಾಸ್ ಹಾಕ್ಸ್ಬಿಟ್ಟು ಮಾಡಿಸಿದ್ದೀವಿ. ಹೆವಿ ಇದು ಬೇಸಿಕಲಿ ಪ್ಯಾಂಟ್ರಿ ಯೂನಿಟ್ ಥರ ಮಾಡಿಸಿರೋದು ನಾನು. ನನಗೆ ಪ್ಯಾಂಟ್ರಿ ಏನು ಮಾಡ್ತಾಯಿದ್ದೆ, ಡ್ರಾಯರಲ್ಲೆಲ್ಲ ಹಾಕೋಕ್ಕೆ ಇಡ್ತಾಯಿದ್ದೆ. ಬೇಸಿಕಲಿ ನಾವು ಇಲ್ಲಿ ಅಷ್ಟಾಗಿ ಅಡುಗೆ ಮಾಡ್ತಾ ಇರಲಿಲ್ಲ. ಸೊ ಸ್ವಲ್ಪ ತರೋ ಗ್ರಾಸರಿನ ನಾನು ಎಲ್ಲಿ ಬೇಕಲ್ಲಿ ಬೇಕಾಗಿ, ಇಲ್ಲಿ ಒಂದು ಪ್ಯಾಂಟ್ರಿ ಯೂನಿಟ್ ಇತ್ತು. ಸೊ ಇಲ್ಲೆಲ್ಲ ಸ್ಟೋರ್ ಮಾಡ್ತಾಯಿದ್ದೆ. ಬಟ್ ಇವಾಗ ನಾವು ಇಲ್ಲೇ ಕುಕ್ ಮಾಡಬೇಕಾಗಿರೋದ್ರಿಂದ ಎಲ್ಲನೂ ಸಪ್ರೇಟಾಗಿ ನೀಟಾಗಿ ಮೇಂಟೈನ್ ಮಾಡಬೇಕಂತ ಇಷ್ಟ ನನಗೆ. ಎಲ್ಲ ಸಪ್ರೇಟ್ ಸಪ್ರೇಟ್ ಬಾಕ್ಸ್ಗಳಿಗೆಲ್ಲ ಹಾಕಿ ಮೇಂಟೈನ್ ಮಾಡಬೇಕಂತ ಇಷ್ಟ. ಸೊ ಅದಕ್ಕೆ ನಾನು ಸಪ್ರೇಟಾಗಿ ಒಂದು ಪ್ಯಾಂಟ್ರಿ ಯೂನಿಟ್ ಮಾಡ್ಕೊಂಡಿದ್ದೀನಿ. ನಂದು ಬೇಸಿಕಲಿ ಪಾತ್ರೆ ಐಟಮ್ಸ್ ಎಲ್ಲ ಸ್ವಲ್ಪ ಜಾಸ್ತಿನೇ. ಸೊ ಅದಕ್ಕೆ ಅದನ್ನು ನೀಟಾಗಿ ಇಟ್ಕೊಳ್ಳೋಣ, ಇದನ್ನು ಪ್ಯಾಂಟ್ರಿ ಥರ ಮೇಂಟೈನ್ ಮಾಡೋಣ, ಇಲ್ಲಿ ಬಾಕ್ಸಸ್ ಎಲ್ಲ ಮೇಂಟೈನ್ ಮಾಡೋಣ ಅಂತ ಹೇಳಿ ಎಕ್ಸ್ಟ್ರಾ ಮಾಡಿಸ್ಕೊಂಡೆ. ಸೊ ಇಲ್ಲಿ 1 2 3 4 ಶೆಲ್ಫ್ ಥರ ಬಂದಿದೆ. ಇದಕ್ಕೆ ಕ್ಲೋಸ್ ಮಾಡ್ಬೋದು ಈ ಥರ. ಸೊ ಇದು ಅಷ್ಟೇ, ಗ್ಲಾಸ್ ಕೊಡ್ಸಿದ್ದೀನಿ ಇದಕ್ಕೂ. ಸೊ ಇದು ಎಕ್ಸ್ಟ್ರಾ ನಾನು ಹೇಳಿರಲಿಲ್ಲ ಇದು. ಬಟ್ ನಾನು ಸ್ವಲ್ಪ ಸ್ಪೇಸ್ ಬೇಕು ಈ ವಾಟರ್ can ಇಡೋಕ್ಕೆ ಅಥವಾ ಈ ವೆಜಿಟೇಬಲ್ ಬ್ಯಾಸ್ಕೆಟ್ ಇಡೋಕ್ಕೆ ಅಂತ ಹೇಳಿದ್ದೆ. ಬಟ್ ಅವರು ಈ ಸ್ಪೇಸ್ಗೂ ಗ್ಲಾಸ್ ಮಾಡಿದ್ದಾರೆ. ಸೊ ನೋಡಿದ್ಮೇಲೆ ಚೆನ್ನಾಗಿ ಅನಿಸ್ತು, ಅದರಲ್ಲಿ ಕಟ್ಲರೀಸ್ ಅದೆಲ್ಲ ಇಟ್ಕೋಬೋದಲ್ಲ ಅಂತ ಹೇಳಿ ಓಕೆ ಅಂತ ಹೇಳಿದೆ. ಸೊ ಕೆಳಗಡೆ ಸೊ ನೋಡಿ, ಇದೇನಿದೆ, ಇದು ಅಕ್ಕಿ ಡಬ್ಬ, ಅದೆಲ್ಲ ಸ್ಟೋರ್ ಮಾಡೋಕ್ಕೆ ಸ್ವಲ್ಪ ದೊಡ್ಡದಾಗಿ ಬೇಕು, ಅಂದರೆ ಸ್ಪೇಸ್ ಜಾಸ್ತಿ ಬೇಕು ಅಂತ ಹೇಳಿ ಸ್ವಲ್ಪ ಕೆಳಗಡೆ ಆ ಥರ ಮಾಡಿಸ್ಕೊಂಡೆ. ಹಾಗೆ ಇಲ್ಲಿ ಪಕ್ಕದಲ್ಲಿ 3 ಡ್ರಾಯರ್ ಮಾಡಿಸ್ಕೊಂಡಿದ್ದೀನಿ. ಸೊ ನೋಡಿ, ಇದು ಓವನ್ಗೆ ಏನೆಲ್ಲ ಬೇಕು ಅದನ್ನು ಇಲ್ಲಿ ಇಟ್ಕೊಳ್ಳೋದು. ಮತ್ತು ಇನ್ನು ಕೆಳಗಡೆ ಎಲ್ಲ ಜೋಡಿಸಿಲ್ಲ. ಸೊ ಆ ಥರ ಎಲ್ಲ ಒಂದು ಪ್ಲ್ಯಾನ್ ಮಾಡಿ ನಂಗೆ ಹೆಂಗೆ ಬೇಕೋ ಹಂಗೆ ಮಾಡಿಸ್ಕೊಂಡಿದ್ದೀನಿ. ಸೊ ಇಲ್ಲೂ ಎಲ್ಲ ಡ್ರಾಯರ್ಸ್ ಇದೆ, ಬಟ್ ಸ್ಟಿಲ್ ನಂಗೆ ಅಲ್ಲಿ ಬೇಕು ಅಂತ ಅನಿಸ್ತು. ಸೊ ಅದಕ್ಕೆ ಮಾಡಿಸ್ಕೊಂಡೆ. ಸೊ ಇದು ರೀ, ಇದು ಓವರಾಲ್ ಎಷ್ಟಾಯಿತು amount?
ಹಾಂ, ಯಾವುದಕ್ಕೆ?
Cabinet
35.
overall labour charges, materials ಎಲ್ಲ ನಾವು ಅವ್ರಿಗೆ ಒಪ್ಸ್ಬಿಟ್ಟಿದ್ವಿ. ನಮ್ಮೂರಲ್ಲೇ ಇರೋದು ಅವರು, ತುಂಬ ಕೆಲಸ ಮಾಡಿದ್ದಾರೆ ನಮ್ಮ ಮನೆಗೆ ವುಡ್ ವರ್ಕ್ಗಳು. ಸೊ ಅದಕ್ಕೆ ನಮ್ಮ ಮನೆಯವರು ಹೇಳಿ ನಂಗೆ ಹಿಂಗೆ ಹಿಂಗೆ ಬೇಕು ಅಂತ ಅವ್ರ ಮನೆಗೆ ಬಂದಾಗ ಎಲ್ಲ ಮೆಷರ್ ಮಾಡಿ ಈ ಥರ ಈ ಥರ ಅಳತೆ ಎಲ್ಲ ಕೊಟ್ಟು ಮಾಡಿದ್ದೆ. ಸೊ ಅಂದರೆ ಹೇಳಿದೆ ಇಷ್ಟಿಷ್ಟೇ ಬೇಕು ಅಂತ. ಸೊ ಅವರು ನೀಟಾಗಿ ಮಾಡಿಕೊಟ್ಟಿದ್ದಾರೆ. ನಾವು ಊರಲ್ಲಿ ಇರಲಿಲ್ಲ ಪಾಪ, ಆದ್ರೂ ಅವರೇ ಟ್ರಾನ್ಸ್ಪೋರ್ಟ್ ಎಲ್ಲ ಮಾಡಿ ಮೇಲಕ್ಕೆಲ್ಲ ತೊಗೊಬಂದು ಫಿಕ್ಸ್ ಮಾಡಿಬಿಟ್ಟು ಹೋಗಿದ್ದಾರೆ. ಊರಲ್ಲಿಲ್ಲ, ನಮ್ಮ ಅತ್ತೆ ಇದ್ದರು, ನಮ್ಮ ಅತ್ತೆ ಹತ್ರ ಮನೆ ಕೀ ಆ್ಯಸ್ ಯೂಶುವಲ್ ಇರುತ್ತಲ್ಲ. ಸೊ ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರು ನಿಂತ್ಕೊಂಡು ಎಲ್ಲ ನೀಟಾಗಿ ಫಿಟ್ ಮಾಡಿಸಿದ್ದಾರೆ. ಸೊ ಇಷ್ಟ ಆಯಿತು. ಇದು ಚಾರ್ಜಸ್ ಬಂದು 35,000, 36, 40 ಸಮಥಿಂಗ್ ಹೇಳಿದ್ರು. ನಾವೊಂದು ಸ್ವಲ್ಪ ಬಾರ್ಗೇನ್ ಮಾಡಿ 35ಕ್ಕೆ ಒಪ್ಸಿದ್ವಿ. ಅದು ಮಾಡಿದ್ದಾರೆ. ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ. ನನಗೆ ಇನ್ನೊಂದು ಸ್ವಲ್ಪ ಏನಂದರೆ, ಇದು ಇಲ್ಲಿ ಮ್ಯಾಗ್ನೆಟ್ ಥರ ಒಂದು ಹಾಕಿ ಅವ್ರು ಇನ್ನೂ ಬರ್ತಾರೆ ಫಿನಿಶ್ ಮಾಡೋಕ್ಕೆ, ನಮ್ದೇನಾದರೂ ಇದ್ದರೆ ಕೇಳಕ್ಕೆ ಬರ್ತಾರೆ. ಸೊ ಇಲ್ಲಿ ಮ್ಯಾಗ್ನೆಟ್ ಥರ ಒಂದು ಹಾಕಿಸ್ಬೇಕು. ಅದು ಬಿಟ್ಟರೆ ಎಲ್ಲ ಓಕೆ, ಯಾವುದೂ ನನಗೆ ಕಂಪ್ಲೇಂಟ್ ಇಲ್ಲ ಅಂತ ಅನಿಸ್ತು. ಸೊ ಇವಾಗ ಸ್ಟೋರ್ ಮಾಡ್ತೀನಿ ಎಲ್ಲನೂ, ಹಾಗೆ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಕಿಚನ್ನಲ್ಲಿ ಲಾಟ್ಸ್ ಆಫ್ ಚೇಂಜಸ್ ಇದೆ. ಸೊ ನೋಡಿ, ಇಲ್ಲಿ ಬಂದರೆ ನಿಮಗೆ ಓವನ್ ಇಟ್ಕೊಂಡಿದ್ದೀನಿ, ಇದು ಮೊದಲು ಇರಲಿಲ್ಲ. ಸೊ ಇವಾಗ ನಾನು ಇಲ್ಲೇನು ಇಡಬೇಕು ಇಲ್ಲೇನು ಇಡಬೇಕು ಅಂತ ಡಿಸೈಡ್ ಮಾಡಿ ಸ್ಟೋರ್ ಮಾಡ್ತಾಯಿದ್ದೀನಿ. ಹಾಗೆ ಕೆಲವೊಂದಷ್ಟು ಹೊಸ ವಸ್ತುಗಳನ್ನ ಕೂಡ ತೊಗೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ. ಸೊ ಅದಕ್ಕಾಗಿ ವ್ಲಾಗ್ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಊರಿಂದ ಬಂದೆ, ವಿಪರೀತ ಮಳೆ ಇದೆ. ಸೊ ಮತ್ತೆ ಹೋಗಬೇಕು ಇನ್ನೂ ಒಂದು 2 ಡೇಸಲ್ಲಿ ಊರಿಗೆ. ಯಾಕೆ ಏನು ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ. ಸೊ ಸದ್ಯಕ್ಕೆ ಇವಾಗ ಇದೆಲ್ಲ ಮುಗಿಸೋಣ ಕೆಲಸನ, ಬನ್ನಿ. ನೋಡಿ, ಇದು ಬಂದು ತುಂಬ ಒಂದು 15-20 ಡೇಸೇ ಆಯಿತು. ಸೊ ನಾನು ಇದು ಪ್ಯಾಂಟ್ರಿ ನೀಟ್ ಬರಲಿ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಇದು dinner set of 17 pieces, Cello ಬ್ರ್ಯಾಂಡ್ದು, ತುಂಬ ಚೆನ್ನಾಗಿದೆ ಡಿನ್ನರ್ ಸೆಟ್. ನಾನು ತುಂಬ ಹಳೇದು, ಸೆರಾಮಿಕ್ ಇದು, ಬಿಟ್ಟರೆ ಒಡೆದೋಗ್ಬಿಡುತ್ತೆ ಅಂತ. ಸೊ ನೋಡಿ, ಈ ಥರ ಇದೆ. ಇದು 4 big plates, 4 small plates ಆ ಥರ ಎಲ್ಲ ಬಂದಿದೆ. ತೋರಿಸ್ತೀನಿ ಏನೇನು ಬಂದಿದೆ ಅಂತ. ಸದ್ಯಕ್ಕೆ 4 ಬಿಗ್ ಪ್ಲೇಟ್ಸು, ಇದೆಲ್ಲ ನೀಟಾಗಿ ವಾಶ್ ಮಾಡಿ ಒಂದಕ್ಕೊಂದು ಟಿಶ್ಯೂ ಪೇಪರ್ ಹಾಕಿ ಇಟ್ಟಿದ್ದೀನಿ, ಯಾಕಂದರೆ ಅದು ಇದಾಗಬಾರ್ದು ಅಂತ ಹೇಳಿ. ಸೊ ನೋಡಿ, 4 ಪ್ಲೇಟ್ಸು. ಇಲ್ಲಿ ನಾನು ಆಲ್ರೆಡಿ ಒಂದು ಸ್ವಲ್ಪ ನನ್ನ ಹತ್ರ ಇದ್ದಂಥ ಮಗ್ಸು ಮತ್ತು ice cream cups, dessert cups basically ಅದೆಲ್ಲ ಆಲ್ರೆಡಿ ಒಂದು ಕಂಪಾರ್ಟ್ಮೆಂಟ್ ಫಿಲ್ ಮಾಡಿದ್ದೀನಿ. ಸೊ ನೆಕ್ಸ್ಟು ಇದನ್ನು ಇಲ್ಲಿಡೋದು ಅಂತ. ಸೊ ಇದ್ರದ್ದು ಅಂದರೆ ಈ 17 ಪೀಸ್ ಆಫ್ ಡಿನ್ನರ್ ಸೆಟ್ ಏನಿದೆ, ಸೊ ಇದ್ರದ್ದು ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ 17 ಪೀಸಸ್ ಏನೆಲ್ಲ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಬಿಗ್ ಪ್ಲೇಟ್ಸ್ ತೋರಿಸ್ದೆ, ಇದು ಅದರಲ್ಲೇ ಸ್ಮಾಲ್ ಪ್ಲೇಟ್ಸು. ಸೊ ಇದು ಅಷ್ಟೇ 4 ಪೀಸಸ್ ಬಂದಿದೆ. ಸೊ ನೆಕ್ಸ್ಟು ಇದೊಂದು ಸರ್ವಿಂಗ್ ಬೌಲ್ ಕೊಟ್ಟಿದ್ದಾರೆ. ಸೊ ಈ ಥರ ಇದೆ. ಟೋಟಲ್ 9 ಆಯಿತು ಇವಾಗ. ಈ ಬಿಗ್ ಪ್ಲೇಟ್ಸು ಸ್ಮಾಲ್ ಪ್ಲೇಟ್ಸು 8 ಆಗಿತ್ತು, ಇದು ಒಂದು 9 ಆಯಿತು. ನಾನು ಇದೆಲ್ಲ ವಾಶ್ ಮಾಡಿ ಮೊದಲೇ ಇದೇ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಯಾಕಂದರೆ ಅದು ಥರ್ಮಕೋಲ್ ಎಲ್ಲ ಹಾಕ್ಬಿಟ್ಟು ಕಳಿಸಿದ್ರು, ಹೊಡಿಬಾರ್ದು ಅಂತ, ಇನ್ನು ಮಗು ಇರೋ ಮನೆ ಅಂತೇಳಿ ನಾನೆಲ್ಲ ಅದರಲ್ಲೇ ಹಾಕ್ಬಿಟ್ಟು ಇಟ್ಟಿದ್ದೆ. ಸೊ ಅದಕ್ಕೆ ನಾನು ಅದನ್ನು ಹಾಗೆ ಜೋಡಿಸ್ತಾ ಇದ್ದೀನಿ. ಯೂಸ್ ಮಾಡೋಕ್ಕೆ ಮುಂಚೆ ವಾಶ್ ಮಾಡ್ತೀನಿ. ಸೊ ನೋಡಿ, ಈ ಥರ ಸ್ಮಾಲ್ ಕಪ್ಸು, ಇದು 4 + 4 8 ಕಪ್ಸ್ ಇದೆ. ಸೊ 8 ಕಪ್ಸ್ 8 ಪ್ಲೇಟ್ಸು 16 ಆಯಿತು. ಒಂದು ಸರ್ವಿಂಗ್ ಬೌಲ್ 17, ಸೆಟ್ ಆಫ್ 17. ಈ ಒಂದು ಏನು ಹೇಳ್ತಾರೆ ಡಿನ್ನರ್ ಸೆಟ್ಟು. ಸೊ ಇದನ್ನು ನಾನು ಮೊದಲೇ ಒಂದ್ಸರಿ ನಾನು ಡಿಮಾರ್ಟಲ್ಲಿ ತೊಗೊಬಿಟ್ಟು ಬಂದಿದ್ದೆ, ಬಟ್ ಅದು ಫೈಬರ್ ಮೇ ಬಿ ಇತ್ತು, ಈ ಥರ ಇರಲಿಲ್ಲ. ಇದು ಚೆನ್ನಾಗಿದೆ ಆ್ಯಕ್ಚುಲಿ ಹೇಳಬೇಕಂದ್ರೆ, ಮತ್ತು ಇಲ್ಲಿ ಚೆನ್ನಾಗಿ ಜೋಡ್ಸೋಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಜೋಡಿಸ್ಕೊಂಡಿದ್ದೀನಿ. ಸೊ ಇನ್ನೂ ಏನೆಲ್ಲ ಇಡ್ತೀನಿ, ಮತ್ತು ನಾನು ಗ್ರಾಸರೀಸ್ ಎಲ್ಲ ಬಾಕ್ಸ್ಗಳಿಗೆಲ್ಲ ಹಾಕ್ಬಿಟ್ಟು ಸ್ಟೋರ್ ಮಾಡಬೇಕು, ಅದನ್ನೆಲ್ಲ ತೋರಿಸ್ತೀನಿ ನಿಮ್ಮ ಜೊತೆ.
ಸೊ ಫ್ರೆಂಡ್ಸ್, ನಾನು ಕ್ವಿಕ್ಕಾಗಿ ಒಂದು ಟೊಮೆಟೊ ಸಾಂಬಾರು ರೆಸಿಪಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಕುಕ್ಕರ್ ಬಿಸಿಗೆ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು 4ರಿಂದ 5 ಟೊಮೆಟೊನ ಈ ಥರ ದಪ್ಪ ದಪ್ಪದಾಗೆ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಕಾಲು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಕೂಡ ಹಾಕೋಬೇಕು. ನಾನಿಲ್ಲಿ ಆಪಲ್ ಟೊಮೆಟೊ ಯೂಸ್ ಮಾಡಿರೋದ್ರಿಂದ ಅದು ಸ್ವಲ್ಪ ಹುಳಿ ಕಡಿಮೆ ಇರುತ್ತೆ, ಅದಕ್ಕೆ ನಾನು ಹುಣಸೆ ಹಣ್ಣನ್ನು ಆ್ಯಡ್ ಮಾಡಿದ್ದೀನಿ. ಹುಳಿ ಟೊಮೆಟೊ ತೊಗೊಂಡ್ರೆ ಬರೀ ಟೊಮೆಟೊನೇ ಸಾಕು. ಒಂದು 2 ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅದು ಮುಳುಗೋಷ್ಟು ನೀರನ್ನು ಹಾಕಿ ಒಂದು 2 ವಿಸಿಲ್ ಬರೋವರೆಗೂ ಪ್ರೆಷರ್ ಕುಕ್ ಮಾಡ್ಕೋಬೇಕು. ಪಾತ್ರೆನಲ್ಲೇ ಬೇಯಿಸ್ಕೋತೀನಿ ಅಂದರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ. ನಾನು ಕ್ವಿಕ್ಕಾಗಿ ಮಾಡ್ಕೋಬೇಕಾಗಿತ್ತು, ಸ್ವಲ್ಪ ಲೇಟಾಗಿ ಹೋಗಿತ್ತು, ಅದಕ್ಕೆ ನಾನು ಬೇಗ ಈ ಥರ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ಬೋದು, ಇವಾಗ 2 ವಿಸಿಲ್ ಆಗಿ ತಣ್ಣಗಾಗಿದೆ. ಇವಾಗ ನಾನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಟೊಮೆಟೊ ಎಲ್ಲ ಸಾಫ್ಟಾಗಿ ಬೆಂದಿದೆ. ಬ್ಯಾಡಗಿ ಮೆಣಸಿನ್ಕಾಯಿ ಟೇಸ್ಟ್ ಕೂಡ ಕೊಡುತ್ತೆ, ಹಾಗೆ ಕಲರ್ ಕೂಡ ಕೊಡುತ್ತೆ. ಅದಕ್ಕೆ ಬೇಯಿಸ್ಕೊಂಡು ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಇವಾಗ ಬೆಂದಿರುವಂಥ ಟೊಮೆಟೊ, ಮೆಣಸಿನ್ಕಾಯಿ, ಹುಣಸೆಹಣ್ಣು ಏನಿದೆ ಅದನ್ನು ನೀರನ್ನು ಸಪ್ರೇಟ್ ಮಾಡಿ ಬರೀ ಟೊಮೆಟೊ ಹಾಗೆ ಮೆಣಸಿನ್ಕಾಯಿ, ಹುಣಸೆಹಣ್ಣು ಇಷ್ಟನ್ನು ಮಾತ್ರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಇದು ಬಿಸಿ ಇರೋದ್ರಿಂದ ತುಂಬ ಬೇಗ ಸಾಫ್ಟ್ ಆಗೋಗುತ್ತೆ, ಅಂದರೆ ನುಣ್ಣಗಾಗೋಗುತ್ತೆ, ಜಾಸ್ತಿ ಟೈಮ್ ತಗೊಳ್ಳಲ್ಲ. ಸೊ ನೋಡಿ, ಇವಾಗ ನೀರು ಸಪ್ರೇಟ್ ಆಗಿದೆ, ಹಾಗೆ ಟೊಮೆಟೊ ಸಪ್ರೇಟ್ ಆಗಿದೆ. ಇದನ್ನು ರುಬ್ಬಿಟ್ಕೊಂಡ್ರೆ ಪ್ಯೂರಿ ರೆಡಿ ಆಗುತ್ತೆ. ಒಗ್ಗರಣೆಗೆ ಪ್ಯಾನ್ ಬಿಸಿಗೆ ಇಟ್ಕೊಂಡಿದ್ದೀನಿ. ಪ್ಯಾನ್ ಸ್ವಲ್ಪ ಬಿಸಿ ಆದಮೇಲೆ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ತುಪ್ಪದಲ್ಲಿ ಕೂಡ ಒಗ್ಗರಣೆ ಮಾಡ್ಕೋಬೋದು, ನಾನಿಲ್ಲಿ ಎಣ್ಣೆನಲ್ಲೇ ಮಾಡ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕೋತಾ ಇದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ತೀರೋ ನೋಡಿಕೊಂಡು ಟೊಮ್ಯಾಟೊನ ಜಾಸ್ತಿ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ.
ಹಾಗೆ ಸಾಸಿವೆ ಸಿಡಿಯೋದಕ್ಕೆ ಶುರು ಆದಮೇಲೆ ಒಂದು 2-3 ಚಿಟಿಕೆ ಅಷ್ಟು ಇಂಗು ಹಾಕೋತಾ ಇದ್ದೀನಿ. ಹಾಗೆಯೇ ಸಾಸಿವೆ ಚೆನ್ನಾಗಿ ಸಿಡಿಯೋದಕ್ಕೆ ಶುರು ಆಗ್ತಿದೆ. ಈಗ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕ್ಕೋಬೇಕು. ಸಿಪ್ಪೆ ತೆಗೆದು ಜಜ್ಜಿಟ್ಕೊಂಡಿದ್ದೆ. ಆ್ಯಂಡ್ ಅದಾದಮೇಲೆ ಒಗ್ಗರಣೆಗೆ ಒಂದು 2 ಒಣಗಿದ ಮೆಣಸಿನ್ಕಾಯಿ, ಹಾಗೆಯೇ ಒಂದು 4ರಿಂದ 5 ಹಸಿ ಮೆಣಸಿನ್ಕಾಯಿ ಎರಡೂ ಹಾಕೋತಾ ಇದ್ದೀನಿ. ಎರಡೂ ಹಾಕ್ಕೊಳ್ಳೋದ್ರಿಂದ ಖಾರ ಟೇಸ್ಟ್ ಎರಡೂ ಸರಿ ಹೋಗುತ್ತೆ, ರುಚಿ ಚೆನ್ನಾಗಿರುತ್ತೆ. ನಮ್ಮ ಸೌತ್ ಇಂಡಿಯನ್ ಸಾಂಬಾರುಗಳಲ್ಲಿ ಮೆಣಸಿನ್ಕಾಯಿ ಅಥವಾ ಸಾಸಿವೆ ಒಗ್ಗರಣೆ, ಕರಿಬೇವಿನ ಒಗ್ಗರಣೆ ಒಳ್ಳೆ ರುಚಿ ಕೊಡುತ್ತೆ. ಅದಕ್ಕಾಗಿ ನಾನು ಎಲ್ಲ ರೆಸಿಪೀಸ್ಗೂ ಆಲ್ಮೋಸ್ಟ್ ಯೂಸ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ವೆಜ್, ನಾನ್ ವೆಜ್ ಅಲ್ಲ, ನಾನ್ ವೆಜ್ಗೆ ಕರಿಬೇವು ಬಳಸ್ತಾ ಇರ್ತೀನಿ. ಕರಿಬೇವೆಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಆ್ಯಂಡ್ ಅದಾದಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ಸ್ಲೈಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ನೀವು ಕ್ವಿಕ್ಕಾಗಿ ಮಾಡ್ಕೋಬೋದು. ಬೇಳೆ ಎಲ್ಲ ಬೇಯಿಸ್ಕೊಂಡು ತೆಂಗಿನಕಾಯಿ ಎಲ್ಲ ಹಾಕಿ ಮಾಡೋ ಅವಶ್ಯಕತೆ ಇಲ್ಲ. ಸಿಂಪಲ್ಲಾಗಿ ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಕ್ವಿಕ್ಕಾಗಿ ಒಂದು 5-10 ಮಿನಿಟ್ಸಲ್ಲೆಲ್ಲ ಮಾಡ್ಬೋದಾದಂಥ ಸಾಂಬಾರು ರೆಸಿಪಿ ಅಂತಲೇ ಹೇಳ್ಬೋದು. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ರುಬ್ಬಿಟ್ಕೊಂಡಿರುವಂಥ ಟೊಮೆಟೊ ಪ್ಯೂರಿ ಏನಿದೆ ಅದನ್ನು ಸೇರಿಸ್ಕೊಳ್ಳಿ. ಇದ್ರ ಜೊತೆಗೆ ಅಂದರೆ ಇದು ಹಸಿ ವಾಸನೆ ಎಲ್ಲ ಹೋಗೋ ಅವಶ್ಯಕತೆ ಇಲ್ಲ, ಯಾಕಂದರೆ ಈಗ ಆಲ್ರೆಡಿ ನಾವು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀವಿ. ಸೊ ಅದಕ್ಕಾಗಿ ಹಿಂದೆಯೇ ನಾನು ಟೊಮೆಟೊ ಬೇಯಿಸಿರುವಂಥ ನೀರಿತ್ತಲ್ಲ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸೊ ಇದಿಷ್ಟೇ ಆದರೆ ಸ್ವಲ್ಪ ಗಟ್ಟಿಯಾಗತ್ತೆ, ಅದಕ್ಕೆ ಇನ್ನೊಂದು ಲೋಟದಷ್ಟು ನೀರು ಹಾಕ್ಕೋಬೇಕು. ಇದೊಂದು ಸ್ವಲ್ಪ ತಿಳಿ ಸಾರು ಥರ ಇರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಬಿಸಿ ಅನ್ನದ ಜೊತೆಗೆ ತುಪ್ಪ ಹಾಕೊಂಡು ತಿಂತಾರೆ, ರುಚಿ ಸಕ್ಕತ್ತಾಗಿರುತ್ತೆ, ಟ್ರೈ ಮಾಡಿ. ಇದಕ್ಕೆ ಖಾರಕ್ಕೆ 1 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, 1 ಟೀ ಸ್ಪೂನಷ್ಟು ಸಾಂಬಾರು ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಆಲ್ರೆಡಿ ನಾವು ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಯೂಸ್ ಮಾಡಿರ್ತೀವಲ್ಲ, ನೋಡ್ಕೊಂಡು ಹಾಕ್ಕೋಬೇಕಷ್ಟೇ. ಸೊ ಇವಾಗ ಇದನ್ನು ಚೆನ್ನಾಗಿ ಗಂಟಿಲ್ದಿರೋ ಥರ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಒಂದ್ಸರಿ ನೋಡ್ಕೋಬೇಕು. ಆ್ಯಂಡ್ ಲಾಸ್ಟಲ್ಲಿ ಹಸಿ ತೆಂಗಿನಕಾಯಿ ತುರಿ ನಿಮಗೆ ಬೇಕು ಅನಿಸಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ನನ್ನ ಹತ್ರ ಮನೇಲಿ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಅಂದರೆ ಒಣ ಕೊಬ್ಬರಿ ಪುಡಿ ಇತ್ತು, ಅದನ್ನೇ 2 ಟೇಬಲ್ ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇದು ಹಾಕಿದ್ರು ಸಾಂಬಾರು ತುಂಬ ಗಟ್ಟಿ ಬರುತ್ತೆ, ಹಾಗೆಯೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮದುವೆ ಮನೆಗಳಲ್ಲೆಲ್ಲ ಇದನ್ನೇ ಯೂಸ್ ಮಾಡೋದು. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದನ್ನು ಹಾಕ್ಕೊಂಡು ಒಂದು ಪ್ಯಾಕೆಟ್ ತಂದಿಟ್ಕೊಂಡು ಸುಮಾರು ದಿನ ಬರುತ್ತೆ. ನಾನು ಯೂಶ್ವಲಿ ತೆಂಗಿನಕಾಯಿ ತುರಿಯೋಕ್ಕೆ ಟೈಮ್ ಇಲ್ಲ ಅಂದಾಗ ಇದನ್ನೇ ಯೂಸ್ ಮಾಡ್ತೀನಿ. ಸೊ ಇದಕ್ಕೆ ಲಾಸ್ಟ್ಗೆ ಸಣ್ಣದಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಟೊಮೆಟೊ ಸಾಂಬಾರು ರೆಡಿ ಆಗುತ್ತೆ. ಇದನ್ನು ನೀವು ಬಿಸಿ ಅನ್ನದ ಜೊತೆಗೆ ಹಾಕ್ಕೋಬೋದು, ಮತ್ತು ಇಡ್ಲಿ ಜೊತೆಗೆ ಸಾಂಬಾರಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ, ಅಂದರೆ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ನನಗೆ ನೆಕ್ಸ್ಟ್ ಕಮೆಂಟಲ್ಲಿ ಹೇಳಿ, ವಿಡಿಯೋ ಕಮೆಂಟಲ್ಲಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ವಿಡಿಯೋ ಬಗ್ಗೆ ಏನೇ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.